ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ನೇರವಾಗಿ ರಾಜ್ಯದ ಜನಕ್ಕೆ 600 ಕೋಟಿ ಮೋಸ ಮಾಡಿದ್ರ ಸಿದ್ದರಾಮಯ್ಯನವರು. ಸಿದ್ದು ಸರ್ಕಾರ ಅತಿ ದೊಡ್ಡ ಮೋಸವೊಂದನ್ನ ಮಾಡಿದೆ ಅನ್ನೋದು ಸಾಕ್ಷಿ ಸಮೇತ ಬಟ ಬಯಲಾಗ್ತಿದೆ. ಈ ಹೊರೆ ಬೀಳ್ತಾನೆ ಇರಲಿಲ್ಲ ಇದೊಂದು ಕೆಲಸ ಮಾಡಿದ್ರೆ. ಹಾಗಾದ್ರೆ ಯಾರನ್ನ ರಕ್ಷಿಸ್ತಾ ಇದ್ದಾರೆ ಅನ್ನೋದು ಪ್ರಶ್ನೆ. ದೊಡ್ಡವರನ್ನ ರಕ್ಷಿಸೋದಿಕ್ಕೆ ನಮ್ಮಂಥ ಸಣ್ಣವ್ರಿಗೆ ಮಹಾನ್ಯಾಯ ಮಾಡಿದ್ರ ಸ್ವಾಮಿ ಅನ್ನುವ ಆಕ್ರೋಶ ಸಿಡಿದೆದ್ದಿದೆ ಈಗ. ಇದು ಒಂದು ಸುದ್ದಿ. ಇನ್ನೊಂದು ಕಡೆ ನೋಡಿ, BJPಗೆ ಸಿದ್ದರಾಮಯ್ಯನವರ ವಿರುದ್ಧ ಭರ್ಜರಿ ಅಸ್ತ್ರ ಸಿಕ್ಕಿದೆ. ಯಾಕಂದ್ರೆ BJPಯ ವಿರುದ್ಧ ಯಾವ ವಿಚಾರದಲ್ಲಿ ಸವಾಲು ಹಾಕಿ ಬ್ರಹ್ಮಾಸ್ತ್ರವನ್ನ ಬಿಟ್ಟರೋ ಅದೇ ಈಗ ತಿರುಗು ಬಾಣವಾಗಿದೆ, ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಮಾಹಿತಿ ಒನ್ ಬೈ ಒನ್ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಎರಡು ಪ್ರಮುಖ ಸುದ್ದಿಗಳಿಗೆ ಸಂಬಂಧಪಟ್ಟಂತೆ. ಎಸ್ ವೀಕ್ಷಕರೇ, ನೇರವಾಗಿ ರಾಜ್ಯ ಸರ್ಕಾರ ರಾಜ್ಯದ ಜನರಿಗೆ ಮಹಾ ದೊಡ್ಡ ಮೋಸವನ್ನ ಮಾಡ್ದಂಗಾಯ್ತು ಅನ್ನೋ ಲೆಕ್ಕ ಸಿಗ್ತಿದೆ. ಬೇರೆ ಬೇರೆ ಕಡೆ ಈಗ ಭ್ರಷ್ಟಾಚಾರ ಆದ್ರೂ ಅದು ಜನಕ್ಕಾಗೋ ಮೋಸನೇ, ಅಕ್ರಮ ಎಲ್ಲವೂ ಜನಕ್ಕಾಗೋ ಮೋಸನೇ, ನಮ್ಮ ತೆರಿಗೆ ಹಣ ಲೂಟಿ ಆದ್ರೆ ಅದು ಮೋಸನೇ. ಆದ್ರೆ ನೇರವಾಗಿ ನೋಡಿ ಎಷ್ಟು ಈಸಿಯಾಗಿ ಜನರ ಮೇಲೆ ಈ ತೆರಿಗೆ ಬೆಲೆ ಏರಿಕೆ ಬಿಸಿಯನ್ನ ಒಂದು ಹಂತಕ್ಕೆ ತಡೆಯೋದಕ್ಕೆ ಅವಕಾಶ ಇತ್ತು. ಈಗ ಫಾರ್ ಎಕ್ಸಾಂಪಲ್ ಒಂದು ಕರೆಂಟ್ ಬಿಲ್ ಏರಿಕೆ, ನೀರಿನ ಬಿಲ್ ಏರಿಕೆ, ಅದರಿಂದ ಎಷ್ಟೆಲ್ಲ ನೂರಾರು ಕೋಟಿ ಸಾವಿರಾರು ಕೋಟಿ ಬರುತ್ತಲ್ವ. ಆದರೆ ಆ ಸಾವಿರಾರು ಕೋಟಿಯನ್ನ ನೋಡಿ ಕಳ್ಳರಿಗೆ ಹಂಗೆ ಬಿಟ್ಟಿದ್ದಾರೆ. ಅಲ್ಲಿಂದ ವಸೂಲಿ ಮಾಡೋದಕ್ಕೆ ಅವಕಾಶ ಇದ್ರೂ ಕೂಡ ಒಂದು ಎಕ್ಸಾಂಪಲ್ ಇಡ್ತಾ ಇದ್ವಿ, 666 ಕೋಟಿ ತಪ್ಪಾಗಿದ್ರೂ ಕೂಡ ಆ ತಪ್ಪು ಮಾಡಿದವರಿಂದ ವಸೂಲಿ ಮಾಡದೆ ಬಿಟ್ಟಿರೋದು ಯಾಕೆ ಸರ್ಕಾರ? ಬೊಕ್ಕಸದಲ್ಲಿ ದುಡ್ಡಿಲ್ಲ, ಗ್ಯಾರಂಟಿಗೆ ಕೊಡೋದಕ್ಕೆ ಕಷ್ಟ ಆಗ್ತಾ ಇದೆ, ಬಾಕಿ ಉಳಿಸ್ಕೊಳ್ತಿದ್ದಾರೆ ಗೃಹಲಕ್ಷ್ಮಿ ಅದು ಇದು ಎಲ್ಲ ಬಾಕಿ, ಜನಕ್ಕೆ ಬರೆ ಮೇಲೆ ಬರೆ ಹಾಕ್ತಾ ಇದ್ದಾರೆ, ಯಾಕಂದ್ರೆ ಬೊಕ್ಕಸಕ್ಕೆ ಹಣ ಅಲ್ಲಿಂದ ಬರ್ಲಿ ಅಂತ. ಆದ್ರೆ ಬಿಲ್ಡರು ಡೆವಲಪರ್ಸ್ಗಳಿಗೆ ಸಿದ್ದರಾಮಯ್ಯ ಸರ್ಕಾರ ಇಷ್ಟು ದೊಡ್ಡ ಗಿಫ್ಟ್ ಕೊಟ್ಟಿರೋದು ಯಾಕೆ ಅನ್ನೋದು ಮಾತ್ರ ಅರ್ಥ ಆಗ್ತಿಲ್ಲ. 666 ಕೋಟಿ ಒಂದು ಎಕ್ಸಾಂಪಲ್ ಅಷ್ಟೇ ಇದು, ಇಂಥದ್ದು ಬಹಳಷ್ಟಿವೆ. ಅಕ್ರಮ ಭ್ರಷ್ಟಾಚಾರ ಸಾವಿರಾರು ಕೋಟಿದು ಈಗ ಗಂಭೀರ ಆರೋಪಗಳು ಬಂದಿರೋದು, ಪ್ರಕರಣಗಳು ಅದೆಲ್ಲ ರಿಪೋರ್ಟ್ ಮಾಡಿದ್ವಿ ಈಗಾಗಲೇ. ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ಕೂತಿವೆ ಸುಮಾರು ದೂರುಗಳು. ಅದ್ರ ನಡುವೆ ನೋಡಿ ಈಗ 666 ಕೋಟಿ ಭೂ ಕಂದಾಯವನ್ನ ಬಿಲ್ಡರ್ಸು ಡೆವಲಪರ್ಸು ಬಾಕಿ ಉಳಿಸ್ಕೊಂಡಿದ್ದಾರೆ. ಇಂತಹ ಸಂಕಷ್ಟ ಇರೋ ಪರಿಸ್ಥಿತಿಯಲ್ಲಿ ಮೊದಲು ವಸೂಲಿ ಮಾಡ್ಬೇಕಾಗಿತ್ತಲ್ವಾ? ಪಾಪ ಗುತ್ತಿಗೆದಾರರಿಗೆ ಅವ್ರು ನೋಡ್ರೆ ಹಣ ಕೊಡ್ತಿಲ್ಲ, ನೀವು ಹಣ ಕೊಡದೆ ಅವರು ಬಾಯ್ ಬಾಯ್ ಬಡ್ಕೊಳ್ಳೋ ತರ ಆಗಿದೆ. ಆದ್ರೆ ಬಿಲ್ಡರ್ಸ್ಗೆ ಡೆವಲಪರ್ಸ್ಗೆ ಬಾಕಿ ದುಡ್ಡನ್ನು ವಸೂಲಿ ಮಾಡೋಕ್ ಹೋಗ್ತಿಲ್ಲ ಯಾಕೆ ಸ್ವಾಮಿ ಅನ್ನೋ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಜನ. ಯಾಕಂದ್ರೆ ಬಿಲ್ಡರ್ಸು ಡೆವಲಪರ್ಸು ಇದೇ ಮಂತ್ರಿಗಳ ಮತ್ತೊಬ್ಬರ ಇನ್ನೊಬ್ಬರ ಜೊತೆಗೆ ಸೇರ್ಕೊಂಡಿರೋರಾಗಿರ್ತಾರೆ. ಅವರು ಬೇನಾಮಿಗಳಾಗಿರಬಹುದು ಅಥವಾ ಅವ್ರ ಕಡೆಯವರಾಗಿರಬಹುದು. 666 ಕೋಟಿ ಬಾಕಿ ನೋಡಿ, the file investigation report ಇದನ್ನ ರಿಪೋರ್ಟ್ ಮಾಡಿದೆ, ಅದು ವಿತ್ ಡಾಕ್ಯುಮೆಂಟ್ಸ್ ಎಲ್ಲವನ್ನ ವರದಿ ಮಾಡಿರೋದು ಎಲ್ಲ ಕಡೆ ಇದು ಚರ್ಚೆ ಆಗ್ತಾ ಇದೆ.
ಯಾವ ರೀತಿ ಅಕ್ರಮ ನಡೆದಿದೆ ಇಲ್ಲಿ, ನಿಯಮವನ್ನ ಮೀರಿದ್ರೂ ಕೂಡ ದಂಡನೂ ವಸೂಲಿ ಮಾಡ್ತಿಲ್ಲ, ಭೂಕಂದಾಯನೂ ವಸೂಲಿ ಮಾಡ್ತಿಲ್ಲ. ಏನ್ ಹಾಗಾದ್ರೆ ಅವ್ರಿಗೆ ಯಾಕೆ ಇಷ್ಟು ದೊಡ್ಡ ಗಿಫ್ಟು ಇಂತಹ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಅಂತ? ರೇರಾ ಕಾಯ್ದೆ ಮತ್ತು ನಿಯಮಗಳನ್ನು ಉಲ್ಲಂಘನೆ ಮಾಡೋ ಪ್ರಕರಣಗಳು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಿದ್ದಾವೆ, ಇತ್ತೀಚೆಗೆ ಅದು ನಡೀತಾನೆ ಇವೆ. ಇಂತಹ ಪ್ರಕರಣಗಳಲ್ಲಿ ಭೂ ಕಂದಾಯದ ರೂಪದಲ್ಲಿ ದಂಡ ವಸೂಲಿ ಮಾಡೋದಕ್ಕೆ ರೇರಾ ಕಾಯ್ದೆಯಲ್ಲಿ ಅವಕಾಶ ಇದೆಯಲ್ವಾ? ಆದ್ರೆ ಅವಕಾಶ ಇದ್ರೂ ಕೂಡ 1427 ಪ್ರಕರಣಗಳಲ್ಲಿ ಬಿಲ್ಡರ್ಸು ಡೆವಲಪರ್ಸ್ಗಳಿಂದ ಒಟ್ಟಾರೆ 666 ಕೋಟಿಗೂ ಅಧಿಕ ಹಣವನ್ನ ಬಿಲ್ಡರ್ಸು ಡೆವಲಪರ್ಸು ಪಾಪ ಬಡವರು ಕಷ್ಟದಲ್ಲಿದ್ದಾರೆ ಅಂತ ಗಿಫ್ಟ್ ಕೊಡ್ತಿದ್ದಾರೋ ಏನೋ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಅವ್ರ ಪಾಲಿಗೆ ಬಿಟ್ಟಿದ್ದಾರೆ ಅದನ್ನ. ನಿಯಮ ಮೀರಿದ್ರೂ ಕೂಡ, ಅಕ್ರಮ ನಡೆದಿರೋದು ಸಾಬೀತಾಗಿದ್ರೂ ಕೂಡ ಅದನ್ನ ಅವ್ರಿಗೆ ಬಿಟ್ಟಿದ್ದಾರೆ. ಇದು ವಿತ್ ಡಾಕ್ಯುಮೆಂಟ್ಸ್ ಸಾಬೀತಾಗಿರೋದು, ಸಚಿವರೇ ಕೊಟ್ಟಿರೋ ಉತ್ತರ ಡಾಕ್ಯುಮೆಂಟ್ ಆಗಿರೋದು. ಹೌದು, ಇಷ್ಟು ಬಾಕಿ ಇದೆ, ವಸೂಲಿ ಮಾಡಿಲ್ಲ ಅಂತ ಒಪ್ಪಿಕೊಂಡಿದೆ ಸರ್ಕಾರ. ಯಾಕೆ ವಸೂಲಿ ಮಾಡಿಲ್ಲ? ಅಲ್ಲ, 666 ಕೋಟಿ ವಸೂಲಿ ಮಾಡಿಕೊಂಡು ನೀವು ಜನಕ್ಕೆ ಹಾಕೋ ಯಾವುದೋ ಒಂದು ಬೆಲೆ ಏರಿಕೆನೋ ಮತ್ತೊಂದು ತಡಿಬಹುದಿತ್ತಲ್ವಾ? ದುಡ್ಡಿದ್ರೆ ಯಾಕೆ ಸುಮ್ಮನೆ ಹೊರೆ ಹಾಕ್ತೀರಿ ಜನರ ಮೇಲೆ? ದುಡ್ಡು ಬರೋದಕ್ಕೆ ದಾರಿ ಸರಿಯಾಗಿರೋದನ್ನು ಹುಡುಕೊಳ್ಳದೆ ಈ ರೀತಿ ಬೆಲೆ ಏರಿಕೆಯೊಂದೇ, ಪೆಟ್ರೋಲು, ಡೀಸೆಲ್ಲು, ನೀರು ಎಲ್ಲ ಅದರ ಬೆಲೆನೂ ಇವತ್ತು ಜಾಸ್ತಿ ಆಗಿ ಕೂತಿದೆಯಲ್ವಾ? ಅದ್ರ ಕಡೆಗೆ ನೀವು ಗಮನ ಹರಿಸ್ತಿಲ್ಲ. ನೋಡಿ, ಇವರಿಗೆಲ್ಲ ಗಿಫ್ಟ್ ಕೊಡ್ತಾ ಇದ್ದೀರಾ. ಭೂಕಂದಾಯ ಬಾಕಿ ಕುರಿತು ವಿಧಾನ ಪರಿಷತ್ತಲ್ಲಿ JDS ಸದಸ್ಯ SL ಭೋಜೇಗೌಡರು ಪ್ರಶ್ನೆ ಕೇಳಿದ್ರು ಇದ್ರ ಬಗ್ಗೆ. ಅದಕ್ಕೆ ವಸತಿ ಸಚಿವ BZ Zameer Ahmed Khan ಅವರೇ ಉತ್ತರ ಕೊಟ್ಟಿದ್ದಾರೆ. ಭೂಕಂದಾಯ ಬಾಕಿ ಇರೋ ಮೊತ್ತದ ಅಂಕಿ ಅಂಶದ ಮಾಹಿತಿ ಪಕ್ಕಾ ಲೆಕ್ಕಾಚಾರವೇ ನಮಗೆ ಸಿಗ್ತಾ ಇದೆ. ಬಹುಕೋಟಿಗಳಷ್ಟು ಬಾಕಿ ಉಳಿದಿರೋದು ಹೌದು. ಬಿಲ್ಡರ್ಸ್ ಡೆವಲಪರ್ಸ್ಗಳ ವಿವರ ಅವ್ರು ಯಾರ್ಯಾರು ಅನ್ನೋದನ್ನು ಕೊಟ್ಟಿಲ್ಲ ಅವರು, ಬಟ್ ಬಾಕಿ ಉಳಿದಿದೆ ಎಷ್ಟು ಅನ್ನೋದನ್ನ ವಿತ್ ನಂಬರ್ಸ್ ಒಪ್ಪಿಕೊಂಡಿದ್ದಾರೆ. ಯಾಕೆ ಬಾಕಿ ಉಳಿಸ್ಕೊಂಡಿದೆ ಸರ್ಕಾರ ಅನ್ನೋದೇ ಇಲ್ಲಿರೋ ಪ್ರಶ್ನೆ. ಸೊ ದೊಡ್ಡ ದೊಡ್ಡವರಿಗೆ ಅಥವಾ ಮಂತ್ರಿಗಳ ಶಾಸಕರ ಕಡೆಯವ್ರಿಗೆ ನೂರಾರು ಕೋಟಿ ಈ ಕಷ್ಟದ ಸಂಕಷ್ಟದ ಸಮಯದಲ್ಲೂ ಸರ್ಕಾರ ಗಿಫ್ಟ್ ಕೊಡ್ತಾ ಇದೆ. ಇದು ನೋಡಿ ಪರಿಸ್ಥಿತಿ. ಆದ್ರೆ ಜನರಿಗೆ ಒಂದೊಂದು ದಿನಕ್ಕೆ ಒಂದೊಂದು ಹೊರೆ. ಕೇಳಿದ್ರೆ ಸುಮಾರು ದಿನ ಆಗೋಗಿತ್ತು, ಇಷ್ಟು ವರ್ಷ ಆಗಿತ್ತು ಬೆಲೆ ಏರಿಕೆ ಮಾಡದೆ, ಏನ್ ಬೆಲೆ ಏರಿಕೆ ಮಾಡಲೇಬೇಕು ಅಂತ ರೂಲ್ಸ್ ಇದೆಯಾ? ಬೇರೆ ಮೂಲದಿಂದ ನಿಮಗೆ ಸರಿದೂಗಿಸ್ಕೊಳ್ಳೋದಿಕ್ಕೆ ಆಗಿದ್ದೇ ಹೌದಾದ್ರೆ ಅವಶ್ಯಕತೆ ಇರಲಿಲ್ಲ. ಬಟ್ ಇಂಥವ್ರಿಗೆಲ್ಲ ಮೇಯೋದಿಕ್ಕೆ ಬಿಡ್ಬೇಕಲ್ಲ ನೀವು. ಹಾಗಾಗಿ ಜನರನ್ನ ಅನಿವಾರ್ಯವಾಗಿ ಬಲಿ ಹಾಕ್ಲೇಬೇಕು ಸರ್ಕಾರ ಮುನ್ನಡೆಸ್ಕೊಂಡು ಹೋಗ್ಬೇಕು ಅಂದ್ರೆ. ಇದು ಪರಿಸ್ಥಿತಿ, ಆಕ್ರೋಶ ಸಿಡಿದೆದ್ದಿದೆ. ಇದು ಮೊದಲನೇ ವಿಚಾರ. ಎರಡನೇದು ನೋಡಿ, BJPಗೆ ಅಸ್ತ್ರವಾಗಿ ಪರಿಣಮಿಸಿದೆ ಕಾಂಗ್ರೆಸ್ನ ಈ ಪರಿಸ್ಥಿತಿ. ಕಾಂಗ್ರೆಸ್ ಯಾವ ವಿಷಯದಲ್ಲಿ BJP ವಿರುದ್ಧ ಹೋರಾಟ ಮಾಡ್ತೋ ಮತ್ತು ಸರ್ಕಾರ ಬರ್ತಾ ಇದ್ದ ಹಾಗೆ ತನಿಖಾಸ್ತ್ರವನ್ನ ಪ್ರಯೋಗ ಮಾಡ್ತಲ್ವ ಭ್ರಷ್ಟಾಚಾರ. BJP ಅವಧಿಯಲ್ಲಿ ಭ್ರಷ್ಟಾಚಾರ 40% ಕಮಿಷನ್ನು ಅನ್ನೋದು. ಸರ್ಕಾರ ಬರೋದಿಕ್ಕೆ ಒಂದು ಹಂತಕ್ಕೆ ಅದು ದೊಡ್ಡ ಕಾರಣ ಆಗೋಯ್ತು. ಜೋರಾಗಿ PCM ಅದು ಇದು ಅಂತ ಹೋರಾಟ ಮುಗಿಲು ಮುಟ್ಟಿತು. ಕಾಂಗ್ರೆಸ್ ಪರವಾಗಿ ಅಲೆ ಏಳೋದಿಕ್ಕೆ ಅದೊಂಥರ ಬಲ ಕೊಡ್ತು. ಆದರೆ ಸರ್ಕಾರ ಬರ್ತಾ ಇದ್ದ ಹಾಗೆ ತನಿಖೆಗೆ ಒಪ್ಪಿಸಿದ್ರಲ್ಲ ಆಯೋಗ, ಆಯೋಗ ಈಗ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ಸಾಕ್ಷಿಯೇ ಇಲ್ಲ, bjp ಅವಧಿಯಲ್ಲಿ ಭ್ರಷ್ಟಾಚಾರ ನಡೆದಿದೆ ಅನ್ನೋದಕ್ಕೆ ಕಮಿಷನ್ಗೆ ದಾಖಲೆ ಇಲ್ಲ ಅಂತ ಹೇಳಿಬಿಟ್ಟಿದ್ದಾರೆ ಈಗ. ಆದ್ರೆ ಏನು, ಈಗ ಭ್ರಷ್ಟಾಚಾರನೇ ಆಗಿಲ್ಲ bjp ಸರ್ಕಾರದ ಅವಧಿಯಲ್ಲಿ ಅಂದ್ರೆ bjp ಅವ್ರಿಗೆ ನಗು ಬರುತ್ತೆ, ಅದು ಅವರು ಒಪ್ಕೊಳ್ಳಲ್ಲ ಬಿಡಿ. ಯಾವ ಸರ್ಕಾರದ ಅವಧಿಯಲ್ಲೂ ಭ್ರಷ್ಟಾಚಾರ ಆಗಿಲ್ಲ, ಕಮಿಷನ್ನೇ ಹೊಡೆದಿಲ್ಲ ಅಂದ್ರೆ ಅವ್ರಿಗೆ ನಗು ಬರುತ್ತೆ, ಅದು ವಾಸ್ತವ. ಆದ್ರೆ ಈಗ ಸಿದ್ದರಾಮಯ್ಯನವ್ರ ಪರಿಸ್ಥಿತಿ ಹೆಂಗಾಗಿದೆ ಅಂದ್ರೆ, ಯಾವ ಗುತ್ತಿಗೆದಾರರು 40% ಆರೋಪ ಮಾಡಿದ್ರು ಈಗ ಅವರೇ 60-70 ಅನ್ನೋಂಗಾಗಿದೆ. ಕಾಂಗ್ರೆಸ್ ಸರ್ಕಾರದಲ್ಲಿ bjpಗಿಂತ ಜಾಸ್ತಿ ಇದೆ ಅಂತ ಅವರೇ ಬಾಯ್ ಬಾಯ್ ಪಡ್ಕೊಳ್ತಿದ್ದಾರೆ. ನಮ್ಮ ಮನೆ ಮಠ ಆಸ್ತಿ ಎಲ್ಲ ಹರಾಜು ಹಾಕೋ ಪರಿಸ್ಥಿತಿಗೆ ಬಂದು ನಿಂತಿದ್ದೀವಿ, ದಯವಿಟ್ಟು ನಮ್ಮನ್ನು ರಕ್ಷಿಸಿ ಅಂತ ದಿನ ಬೆಳಗಾದ್ರೆ ಹೋಗಿ ಮುಖ್ಯಮಂತ್ರಿಗಳಿಗೆ ಪತ್ರ ಬರೀರಿ, ಮಿನಿಸ್ಟರ್ಗಳಿಗೆ ಪತ್ರ ಬರೀರಿ, ದಯಾಮರಣ ಕಲ್ಪಿಸಿ ಅಂತ ಗೋಳು. ಇದನ್ನು ಕೇಳೋದಕ್ಕಾಗ್ತಿಲ್ವಲ್ಲ. ಈ ಹೊತ್ತಲ್ಲಿ ಆಯೋಗದ ವರದಿ ಮಾತ್ರ ಮುಖ್ಯಮಂತ್ರಿಗಳಿಗೆ ಕಸಿಬಿಸಿ ತಂದಿಟ್ಟಿದೆ. ಈಗ SIT ರಚನೆಗೆ ಮುಂದಾಗಿದ್ದಾರೆ. ಹಾಗಾಗಿ ಏನು ಸಾಕ್ಷಿ ಇಲ್ಲ ಅಂತ ಮಾತ್ರಕ್ಕೆ ಅಕ್ರಮ ಆಗಿಲ್ಲ ಅಂತನ, ಸಾವಿರಾರು ಕೋಟಿ ಅಕ್ರಮ ಆಗಿದೆ, ಹೆಚ್ಚಿಗೆ ದುಡ್ಡು ಕೊಟ್ಟಿರೋದು ಅದು ಇದು ಎಲ್ಲ ಇದೆ, ಹಾಗಾಗಿ SIT ತನಿಖೆ ಮಾಡಿಸ್ತೀವಿ ಅಂತ ಈಗ ಸಂಪುಟ ಅಸ್ತು ಎಂದಿರೋದು. 40% ಕಮಿಷನ್ಗಿಂತ ಹೆಚ್ಚು ಭ್ರಷ್ಟಾಚಾರ ನಡೀತಿದೆ ಅನ್ನುವಂಥ ಆರೋಪ ಆಗಿತ್ತು. ಆದರೆ ಅದಕ್ಕೆ ಪೂರಕವಾದ ದಾಖಲೆ ಕೊಡುವಲ್ಲಿ ಗುತ್ತಿಗೆದಾರರಾಗ್ಲಿ ಇನ್ನೊಬ್ಬರಾಗ್ಲಿ ವಿಫಲ ಆಗಿದ್ದಾರೆ. ಸೊ ಈಗ ಸರ್ಕಾರ ನಾಗಮೋಹನ್ ದಾಸ್ ಆಯೋಗದ ವರದಿ ಅದನ್ನು ಸ್ಪಷ್ಟಪಡಿಸ್ತಾ ಇದ್ದ ಹಾಗೆ, ಸಾಕ್ಷಿ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾಗೆ SIT ರಚನೆಗೆ ಮುಂದಾಗಿರೋದು. ಒಂದ್ ಕಡೆ bjpಯ ವಿರುದ್ಧ ಮಾಡಿದ್ದ ಆರೋಪಕ್ಕೆ ಸಾಕ್ಷಿ ಕೊಡೋದಕ್ಕಾಗ್ತಿಲ್ಲ, ನಡೆದಿಲ್ಲ ಅಂತ ಹೇಳೋಕಂತೂ ಸಾಧ್ಯವೇ ಇಲ್ಲ ಬಿಡಿ ಯಾರೂ. ಆದ್ರೆ ಅವ್ರ ವಿರುದ್ಧ ಆಕ್ಷನ್ ತಗೊಳ್ತೀವಿ ಅಂತ ಗುಡುಗಿ ಬಂದಿದ್ದ ಸಿದ್ದರಾಮಯ್ಯನವರು ಅದರಲ್ಲಿ ಸದ್ಯಕ್ಕಂತೂ ವಿಫಲ ಆಗಿದ್ದಾರೆ. ಅದರ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ವಿರುದ್ಧ, ಸರ್ಕಾರದ ವಿರುದ್ಧ, ಮಂತ್ರಿಗಳ ವಿರುದ್ಧ ಇದಕ್ಕಿಂತಲೂ ದೊಡ್ಡ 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 ಗಂಭೀರ ಸ್ವರೂಪದ ಭ್ರಷ್ಟಾಚಾರದ ಆರೋಪಗಳು ಈಗ ಬಂದಿರುವುದು. ಸೊ ಬ್ರಹ್ಮಾಸ್ತ್ರ ಇವರು ಬಿಟ್ಟಿದ್ದೇ ಈಗ ತಿರುಗು ಬಾಣವಾಗಿ ಪರಿಣಮಿಸಿದ್ದು. ಇನ್ಯಾರ ವಿರುದ್ಧ ಆಕ್ಷನ್ ತಗೊಳ್ತೀರಿ? ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.